ನಂಬಿಕೆ ಮತ್ತು ಅನುಮಾನ ಸಂಬಂಧದ ನಿಜವಾದ ಆಧಾರ ಸ್ತಂಭಗಳು. ಸರಿ ತಪ್ಪನ್ನು ಹುಡುಕೋದ್ರಿಂದ ಯಾವ ಸಂಬಂಧವೂ ಉಳಿಯೋದಿಲ್ಲ. ಆದರೆ ನಂಬಿಕೆ ಇದ್ದರೆ ಯಾವುದೇ ಸಂಬಂಧ ಕೂಡ ಹಾಳಾಗೋದಿಲ್ಲ. ಸಂಬಂಧ ಎಂಬುದು ವಿಶ್ವಾಸದ ಮೆಟ್ಟಿಲುಗಳ ಮೇಲೆ ನಿರ್ಮಾಣವಾಗುತ್ತೆ. ಇದು ಇಬ್ಬರ ನಡುವಿನ ಸಮಗ್ರ ಜ್ಞಾನ, ಪರಸ್ಪರ ಗೌರವ ಹಾಗೂ ಪ್ರೀತಿ ತುಂಬಿದ ನಡವಳಿಕೆಯ ಫಲ. ಆದರೆ ಈ ಸಂಬಂಧಗಳಲ್ಲಿ ಏಕಾಗ್ರತೆ ಮತ್ತು ಭರವಸೆ ಇರದಿದ್ದರೆ ಅವು ಹಾಳಾಗುವ ಅಪಾಯವಿರುತ್ತೆ. ನಾವು ಯಾವುದೇ ಸಂಬಂಧದಲ್ಲಾದರೂ ಸದಾ ತಪ್ಪುಗಳನ್ನೇ ಹುಡುಕ್ತಿದ್ರೆ ಅದು ಆ ಸಂಬಂಧವನ್ನು ನಿಧಾನವಾಗಿ ವಿಷಕಾರಿ ಮಾಡುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನದೇ ಆದ ದೋಷಗಳಿರುತ್ತೆ. ಯಾರೂ ಪರಿಪೂರ್ಣರಲ್ಲ. ಆದರೆ ನಾವು ಪ್ರತಿಯೊಬ್ಬರಲ್ಲೂ ತಪ್ಪು ಹುಡುಕುವ ಮನೋಭಾವ ಹೊಂದಿದ್ದರೆ ಅಂತಹ ಸಂಬಂಧ ದೀರ್ಘಕಾಲ ಉಳಿಯೋಕ್ಕೆ ಸಾಧ್ಯವೇ ಇಲ್ಲ. ಇದಕ್ಕೆ ವಿರುದ್ಧವಾಗಿ ನಂಬಿಕೆ ಇರುವ ಸಂಬಂಧಗಳಲ್ಲಿ ಏನು ಬಂದರೂ ಅದು ಸುಲಭವಾಗಿ ಹಾಳಾಗೋದಿಲ್ಲ. ಪ್ರೀತಿ, ಸ್ನೇಹ, ಕುಟುಂಬ ಎಲ್ಲವೂ ಸಹನೆ ಮತ್ತು ವಿಶ್ವಾಸದಿಂದಲೇ ಹುಟ್ಟುತ್ತವೆ. ನೀವು ನಿಮ್ಮ ಸಹೋದರ, ಸ್ನೇಹಿತ, ಸಂಗಾತಿ ಅಥವಾ ಹಿತಚಿಂತಕರ ಮೇಲೆ.